ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಲಕ್ಷ್ಮಿ ಮತ್ತೆ ವೈಷ್ಣವ್ನ ಒಂದು ಮಾಡೋಕೆ ಬಂದಂತ ಆಪದ್ ಬಾಂಧವರು ಯಾರಪ್ಪ? ಅಕ್ಕ ಭಾಗ್ಯನೇ ಬಂದುಬಿಟ್ರ? ಏನಾಯಿತು, ಏನು ಕತೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣು ಇಬ್ಬರು ಕೂಡ ದೂರ ದೂರ ಆಗಿದ್ದಾರೆ. ಇದನ್ನು ತುಂಬ ಚೆನ್ನಾಗಿ ತನಗೆ ಹೇಗೆ ಬೇಕು ಹಾಗೆ ದಾಳುವಾಗಿ ಬಳಸ್ಕೊಳ್ಳೋಕೆ ಕಾವೇರಿ ಶೋತ ಸಿದ್ಧವಾಗಿದ್ದಾರೆ. ಇತ್ತ ಕಡೆ ವೈಷ್ಣವ್ ಅಂತೂ ಲಕ್ಷ್ಮಿ ಅಂತೂ ಬರೆದಿರ್ತಕ್ಕಂಥ ಕವಿತೆನ ನೋಡಿದ ನಿಜವಾಗ್ಲೂ ಕೂಡ ಎಮೋಷ್ನಲ್ ಆಗ್ತಿದ್ದಾರೆ. ಇದನ್ನ ನೋಡಿದಂಥ ಕಾವೇರಿಗೆ ನಿಜವಾಗ್ಲೂ ಕೂಡ ಏನಪ್ಪಾ ಇದು ಅಂತ ಅನ್ನಿಸ್ಬಿಡುತ್ತೆ. Because ಆ ಒಂದು ಪತ್ರದಲ್ಲಿ ಬರೆದಿರ್ತಕ್ಕಂಥ ಮಾತು ಆ ರೀತಿ ಇರುತ್ತೆ. ಯಾಕಂದ್ರೆ ಹೇಗೆ ಚಂದ್ರನನ್ನ ಮೋಡ ಸುತ್ತುವರಿಯುತ್ತೋ ಹಾಗೆ ನಮ್ಮ ನಂಬಿಕೆಯನ್ನ ಅನುಮಾನದ ಅಂತಕ್ಕಂಥದ್ದು ಸುತ್ತುವರೆದ. ನನ್ನ ಜೀವಕ್ಕೆ ಜೀವವಾಗಿ ನನ್ನ ಜೊತೆ ಇದ್ದಂತಹ ಗೆಳೆಯ ನನ್ನಿಂದ ದೂರ ಆಗ್ತಿದ್ದಾರೆ ಅಂತ ಹೇಳಿ ಬರ್ದಿರೋ ಒಂದು ಪತ್ರ ನಿಜವಾಗ್ಲೂ ವೈಷ್ಣವನ ಮನಸ್ಸನ್ನ ಕಲಕ್ಬಿಡತ್ತೆ. ಆದರೆ ಇದ್ಯಾವುದಕ್ಕೂ ಕೂಡ ಅವಕಾಶ ಮಾಡಿಕೊಡ್ಲೇಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿರೋ ಕಾವೇರಿಯವರು ಬಂದಿದ್ದೆ ಈ ಕಡೆ ಏನು ಪುಟ್ಟ ಅದು ಲೆಕ್ಚರ್ ಅಂತ ಹೇಳಿ ಲೆಕ್ಚರ್ನ ತಗೊಂಡು ಹೋಗ್ತಾರೆ. ಅದನ್ನು ಓದಿದ್ದೆ, ಅಯ್ಯೋ ಪುಟ್ಟ ನೀನು ಇಷ್ಟು ಎಮೋಷ್ನಲ್ ಆಗ್ತೀಯ ಅಂತ ನನಗೆ ಗೊತ್ತಿರಲಿಲ್ಲ, ನೀನು ತುಂಬ ಮಿಸ್ ಮಾಡ್ಕೋತಿದ್ಯಾ ಲಕ್ಷ್ಮಿನ, ನನಗೆ ಗೊತ್ತಿರಲಿಲ್ಲ ಪುಟ್ಟ ನಿನಗಿಷ್ಟು ಹರ್ಟ್ ಆಗುತ್ತೆ ಅಂತ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಪುಟ್ಟ, ಇಂಥ ಕೆಲಸ ನಾನು ಮಾಡಬಾರ್ದಿತ್ತು ಅಂತ ಅನ್ನಿಸ್ತದ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಮ್ಮ, ಆ ರೀತಿ ಯಾಕೆ ಮಾತಾಡ್ತೀಯ, ನಿಜವಾಗ್ಲೂ ಕೂಡ ನನಗೆ ಆ ರೀತಿ ಏನೂ ಅನ್ನಿಸ್ತಿಲ್ಲ, ನೀನು ಕ್ಷಮೆ ಕೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಇಲ್ಲ ಪುಟ್ಟ, ನಿಜವಾಗ್ಲೂ ಇದನ್ನೆಲ್ಲ ನೋಡ್ತಿದ್ರೆ ನನಗೆ ಯಾಕೋ ತಪ್ಪು ಮಾಡಿದೆ ಅಂತ ಗಿಲ್ಟ್ ಫೀಲ್ ಆಗ್ತದೆ ಯಾಕಂದ ಅಂತ ಹೇಳಿದಾಗ, ಆ ರೀತಿ ಏನಿಲ್ಲ ಅಮ್ಮ, ನೀನೇನು ಆ ರೀತಿ ಯೋಚನೆ ಮಾಡಬೇಕಾಗಿಲ್ಲ ಅಂತ ಹೇಳಿ ಆ ಒಂದು ಲೆಟರ್ನ ಅರ್ದು ಡಸ್ಟ್ಬಿನ್ಗೆ ಬಿಸಾಕ್ತಾರೆ ಇಲ್ಲಿ ವೈಷ್ಣು. ಅದನ್ನು ನೋಡಿದ್ದೆ ಈ ಕಡೆ, ಹೌದು ಮಗನ, ನೀನು ನನ್ನ ಮಗ, ಫೈನಲಿ ನನ್ನ ಮಗ ನನ್ನ ಕೈಗೆ ಸಿಗ್ತದಾನ, ಖಂಡಿತ ನಾನು ಏನು ಅನ್ಕೋತಿದ್ದನೋ ಎಲ್ಲವೂ ಕೂಡ ಆಗ್ತದೆ ಅಂತ ಫುಲ್ ಖುಷಿ ಪಟ್ಕೊಂಡ್ಬಿಡ್ತಾರೆ. ತದನಂತರ ಇಲ್ಲಿ ವೈಷ್ಣವ ರೂಮ್ನಲ್ಲಿ, ಅಂದರೆ ಅವರ ಒಂದು ಮ್ಯೂಸಿಕ್ ರೂಮ್ನಲ್ಲಿ ಕೂತಿರ್ಬೇಕಿದ್ರೆ ಲಕ್ಷ್ಮಿ ಕಣ್ಮುಂದೆ ಬಂದಾಗ ಆಗುತ್ತೆ. ಲಕ್ಷ್ಮಿನ ನೋಡಿದೆ ಫುಲ್ ಖುಷಿ ಆಗಿಬಿಡುತ್ತೆ. ಲಕ್ಷ್ಮಿ ಅವರೇ ವಾಪಸ್ ಬಂದ್ಬಿಟ್ರ ಅಂತ ಹೇಳಿ ಫುಲ್ ಖುಷಿ ಪಡ್ತಿದ್ದಾನೆ. ಕೊನೆಗೂ ಡ್ಯಾನ್ಸ್ ಮಾಡೋಕೆ ಮುಂದಾಗ್ತಿದ್ದಾಗಲೇ ಈ ಕಡೆ ಮಾಯಾ ಜಿಂಕೆ ರೀತಿ ಮಾಯವಾಗೇ ಬಿಡ್ತಾಳೆ ಲಕ್ಷ್ಮಿ. ಅದನ್ನು ನೋಡಿದೆ ಮೋಸ ಇದು, ಎಲ್ಲರೂ ಕೂಡ ಮೋಸ ಮೋಸ ಅಂದರೆ ಮೋಸ ಅಂತ ತುಂಬ ಕೋಪ ಮಾಡಿಕೊಂಡು ಫ್ರಸ್ಟ್ರೇಟಲ್ಲಿ ಹೋಗಿ ಗಿಟಾರ್ ಬಾರಿಸ್ತಾ ಇದ್ರೆ, ಆ ಕಡೆ ಲಕ್ಷ್ಮಿ ಕೂಡ ಅಡುಗೆ ಮನೇಲಿ ನಿಂತ್ಕೊಂಡು ಟೊಮೆಟೊ ಹೆಚ್ಚುತ್ತಾ ವೈಷ್ಣವ್ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಇಬ್ಬರು ಕೂಡ ಹಾಗೆ ಯೋಚನೆ ಮಾಡ್ತಾ ಒಂದ್ಗಳಿಗೆ ಅಟ್ ಎ ಟೈಮ್ ಇಬ್ಬರು ಕೂಡ ಕೈ ಕಟ್ ಮಾಡ್ಕೊಂಡೇ ಬಿಡ್ತಾರೆ. ಈ ಕಡೆ ವೈಷ್ಣವ್ ಅಂತ ತಕ್ಷಣಕ್ಕೆ ಅಂದದ್ದೇ ಈ ಕಡೆ ಕಾರುಣ್ಯ ಅವರು ಓಡ್ ಬರ್ತಾರೆ. ಏನಾಯಿತು ಲಕ್ಷ್ಮಿ, ಯಾಕೆ ನೀನು ಅಡುಗೆ ಮಾಡೋಕೆ ಬಂದೆ ಅಂತ. ನನಗಿದೆಲ್ಲ ಮಾಮೂಲಲ್ವಾ, ಅಡುಗೆ ಮಾಡಬೇಕು ಅನಿಸ್ತು ಅಂದಾಗ ಹಾಗಂತ ಈ ರೀತಿ ಪೆಟ್ಟು ಮಾಡ್ಕೊಳ್ಳೋದ, ಇದು ಫಸ್ಟ್ ಏಡ್ ಬಾಕ್ಸ್ ತೊಗೊಂಡು ಬರ್ತೀನಿ ಅಂತ ಹೋಗ್ತಿದ್ದಾರೆ. ಅಯ್ಯೋ ಇದಕ್ಕೆಲ್ಲ ಯಾಕೆ ಫಸ್ಟ್ ಏಡ್ ಬಾಕ್ಸ್, ಅದೆಲ್ಲ ಕೂಡ ಏನು ಬೇಡ, ಅರಿಶಿನ ಮತ್ತು ಜೇನುತುಪ್ಪ ಹಚ್ಚಿದ್ರೆ ಹೋಗುತ್ತೆ, ಎಲ್ಲಿದೆ ಕೊಡಿ ಅಂತ ಹೇಳಿ ತಗೋತಾಳೆ.
ಜೊತೆಗೆ ಈ ಕಡೆ ವೈಷ್ಣವ್ ಕೂಡ ಈ ಕಡೆ ಗಂಗಕ್ಕನ ಹತ್ರ ಹೋಗಿ, ಗಂಗಕ್ಕ ಸ್ವಲ್ಪ ಅರ್ಶಿನ ಮತ್ತು ಜೇನುತುಪ್ಪ ಕೊಡ್ತೀರಾ, ಕೈ ಕಟ್ಟಾಗಿದೆ ಅಂತ ಹೇಳಿ ಅವರು ಕೂಡ ಅದೇ ಮನೆ ಮದ್ದನ್ನು ಮಾಡ್ತಿದ್ದಾರೆ. ಈ ಕಡೆ ಎಲ್ಲಿಂದ ಕಲಿತೆ ಅಂದಾಗ ಇದೆಲ್ಲ ಮನೆ ಮದ್ದು ಆಂಟಿ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಹೇಳಿದ್ರೆ, ಈ ಕಡೆ ಎಲ್ಲಿಂದ ಕಲ್ತ್ರಿ ಅಣ್ಣ, ಈ ಒಂದು ಮನೆ ಮದ್ದನ್ನು ಯಾರು ಹೇಳ್ಕೊಟ್ರು ಅಂತ ಗಂಗಕ್ಕ ಕೇಳಿದಾಗ ಅದು ಮಹಾಲಕ್ಷ್ಮಿ ಅಂತ ಹೇಳೋಕ್ ಬರ್ತಾರೆ. ಹಾಗೆ ಮಾತನ್ನ ನಿಲ್ಲಿಸ್ಬಿಡ್ತಾರೆ. ಯಾಕ ವೈಷ್ಣವನ ಮನಸ್ಸಲ್ಲಿರೋ ಮಾತು ಬಾಯಿಗೆ ಬರ್ತಾ ಇಲ್ಲ? ಯಾಕೆ ಕೋಪ ಅನ್ನೋದು ನಮಗಿರತ್ತೆ, ಆದರೆ ಮನಸ್ಸಲ್ಲಿರೋ ಮಾತು ಬಾಯಿಗೆ ಬರ್ತಿಲ್ಲ ಅಂದರೆ ಅದು ಮನಸ್ಸಲ್ಲಿದ್ದಾರೆ ಆ ಹೆಸರು ಅಂತ ಅಲ್ವಾ? ನೋಡಿ ಅಣ್ಣ, ನಿಮ್ಮ ಪ್ರೀತಿ ಏನು ಎಷ್ಟು ಅಂತ ಗೊತ್ತದೆ. ಮನಸ್ಸಲ್ಲಿ ನಿಜವಾಗ್ಲೂ ಕೂಡ ದೂರ ಹೋಗುವಷ್ಟು ಅಂಥ ಪ್ರೀತಿ ಏನು ನಿಮ್ದಲ್ಲ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನಿಮ್ಮ ಮನಸ್ಸಿನ ಪ್ರೀತಿ ನಿಮ್ಮಿಂದ ದೂರ ಹೋಗೋದಿಲ್ಲ. ನಿಮ್ಮದು ಅಂಥ ಪ್ರೀತಿ ನೋಡಿ. ನಿಜವಾಗ್ಲೂ ನಿಮ್ಮ ಮನಸ್ಸು ತುಂಬ ಮಹಾಲಕ್ಷ್ಮಿ ಲಕ್ಷ್ಮಕ್ಕ ಇದ್ರೆ ನಿಜವಾಗ್ಲೂ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ, ಯಾರ ವೈಷ್ಣವನ್ನ ಹೇಳ್ಕೊಟ್ಟಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿಯವರು ಬಂದು ಅದನ್ನ ಅಬ್ಸರ್ವ್ ಮಾಡ್ತಿದ್ದಾರೆ. ಈ ಕಡೆ ವೈಷ್ಣವಂತೂ ಮಹಾಲಕ್ಷ್ಮಿ ಅಂತ ಹೇಳಬೇಕು, ಬಟ್ ಹೇಳ್ದೆ ಇನ್ನು ಮುಂದೆ ಆ ಹೆಸರನ್ನ ಎತ್ತಬೇಡಿ ಅಂತ ಹೇಳಿ ಕೋಪ ಮಾಡಿಕೊಂಡು ಹೊರಟೆ ಬಿಡ್ತಾನೆ. ಇದನ್ನ ನೋಡಿದೆ ಕಾವೇರಿಯವರು ಅಡುಗೆ ಮನೆಗೆ ಬರ್ತಾರೆ. ಗಂಗಕ್ಕಂಗಂತೂ ಸಿಕ್ಬಿದ್ನಲ್ಲಪ್ಪ ಅನ್ಕೊಂಡು, ನೀರು ಬೇಕಾ ಕಾವೇರಮ್ಮ ಅಂತ ಕೇಳಿದಾಗ, ಎಷ್ಟು ಚೆನ್ನಾಗಿ ನೀರು ಕುಡ್ಸಿಲ್ಲ ನಾನು, ಏನು ಅನ್ಕೊಂಡಿದ್ಯಾ, ನನ್ನ ಮಗ ಅವಳನ್ನ ಮರ್ತು ದೂರ ಹೋಗಬೇಕು ಅಂತ ಟ್ರೈ ಮಾಡ್ತಿದ್ರೆ ನೀನು ಅವಳನ್ನ ನೆನಪಿಸಿ ನೆನಪಿಸಿ ಹತ್ರ ಮಾಡೋಕೆ ಟ್ರೈ ಮಾಡ್ತಿದ್ಯಾ, ಸುಮ್ಮನೆ ನಿನ್ನ ಕೆಲಸ ನೋಡ್ಕೊಂಡಿದ್ರೆ ಸರಿ, ಇಲ್ಲಾಂದ್ರೆ ಏನು ಮಾಡ್ತೀನಿ ಗೊತ್ತಾ ನಿನಗೆ ಅಂತ ಹೇಳಿ ಕಾವೇರಿಯವರು ಹೇಳ್ತಾರೆ. ತದನಂತರ ಈ ಕಡೆ ಸುಬ್ಬಿಯವರಂತೂ ಫೋನ್ ಬರುತ್ತೆ ದುಡ್ಡು ಬರುತ್ತೆ ಅಂತ ಬಾಳೆಹಣ್ಣು ತಿಂತ ವೇಟ್ ಮಾಡ್ತಿದ್ದಾರೆ. ಪಾಪ ಗೊತ್ತಿಲ್ಲ ತಾನು ಪ್ರ್ಯಾಂಕ್ ಆಗಿದ್ದೀನಿ, ತಾನು ಲಾಕ್ ಆಗಿದ್ದೀನಿ, ಇನ್ಯಾರಿಗೋ ಟ್ರ್ಯಾಪ್ ಆಗಿದ್ದೀನಿ ಅಂತ. ತದನಂತರ ಈ ಕಡೆ ಎಷ್ಟು ಕಷ್ಟಪಟ್ಟು ಸೇವಿಂಗ್ಸ್ನೆಲ್ಲ ಸೇರಿಸಿ ಫೋನ್ ತೊಗೊಂಡಿದ್ದೆ, ಅದು ಕಳವಾಗೋಯ್ತು. ಇವಾಗ ಫೋನ್ನ ತಗೊಳ್ಳೋಣ, ದುಡ್ಡು ಬಂದ ತಕ್ಷಣ ಈ ಫೋನ್ನ ಬಿಸಾಕೋಣ ಅಂತ ಸೆಟ್ಟನ್ನ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಆ ಕಡೆ ಅಂಕಿತ್ ಹೇಗಾರು ಮಾಡಿ ಆ ಫೋನನ್ನು ಟ್ರ್ಯಾಕ್ ಮಾಡಬೇಕು ಅಂತ ಹೇಳಿ ಹೋಗ್ಬೇಕಿದ್ರೆ ಕೀರ್ತಿನ ನೋಡಿದೆ ಸಿಕ್ಕಲೇಬಾರ್ದು, ಇಲ್ಲ ತಲೆ ತಿಂತಾರೆ ಅಂತ ಎಸ್ಕೇಪ್ ಆಗ್ತಿರ್ತಾರೆ. ಬಟ್ ಕೀರ್ತಿ ಬಿಡಬೇಕಲ್ಲ, ನಾನು ಒಂದು ಸ್ಟೋರಿ ಹೇಳ್ತೀನಿ ಪ್ಲೀಸ್ ಬಾಯ್ಲಿ ಅಂತ ಹೇಳಿ ಅಂಕಿತ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಒಂದು ರಾಜ ಒಂದು ರಾಣಿ, ಅಲ್ಲಿ ರಾಜಂಗ ಅಮ್ಮ ಇರ್ತಾರೆ, ಅವರಿಬ್ಬರು ನಡುವೆ ಒಂದು ಮಗು ಇರತ್ತೆ. ಈ ಕಡೆ ರಾಣಿ ಮೇಲೆ ರಾಜ ಕೋಪ ಮಾಡ್ಕೋತಾನೆ, ಅದಕ್ಕೆಲ್ಲ ಅವರಮ್ಮ ಕಾರಣ. ಬಟ್ ಅವರಿಬ್ಬರು ತುಂಬ ದೂರ ಆಗ್ತಾರೆ. ಬಟ್ ಅದರಿಂದ ಬಲಿಪಶು ಆಗೋದು ಅವ್ರ ಮಗು ಅಂತ ಹೇಳ್ತಾರೆ. ಇದು ಯಾರ ಕತೆ ಗೊತ್ತಾ? ವೈಷ್ಣವ್ ಮತ್ತು ಲಕ್ಷ್ಮಿ ಕತೆ ಅಂತಾರೆ. ಮಗು ಯಾರು ಅಂದಾಗ ನಾನು ಅಂತ ಕೀರ್ತಿ ಹೇಳ್ತಾರೆ. ಜೊತೆಗೆ ಇಲ್ಲಿ ಹೌದಾ ನೀವು ಮಗುನ ಅಂತ ಅಂಕಿತ್ ಹೇಳ್ತಾನೆ. ನನಗೆ ಲಕ್ಷ್ಮಿ ನೋಡೋಕೆ ಆಗ್ತಿಲ್ಲ, ಅವಳು ಎಷ್ಟು ಕಷ್ಟಪಡ್ತಿದ್ದಾಳೆ ಗೊತ್ತಾ, ನಿಜವಾಗ್ಲೂ ಅವಳು ಖುಷಿ ಖುಷಿಯಾಗಿದ್ರೇನೆ ಚಂದ, ಅವಳು ವೈಷ್ಣವನ ಬಿಟ್ಟು ಇರೋಕ್ಕಾಗೋದಿಲ್ಲ ಅಂತ ತುಂಬಾ ನೊಂದ್ಕೋತಿದ್ದಾಳೆ. ನನಗೆ ಖಂಡಿತ ಅದನ್ನ ನೋಡೋಕೆ ಆಗ್ತಿಲ್ಲ, ಅವರಿಬ್ರು ಹೇಗಾದರೂ ಮಾಡಿ ಮತ್ತೆ ಸರಿ ಹೋಗಬೇಕು ಅಂದಾಗ ನೀವೇ ಈ ಮಾತು ಹೇಳ್ತಿರೋದು. ಒಂದು ಕಾಲದಲ್ಲಿ ನೀವು ಅಣ್ಣ ಮತ್ತು ಅದಕ್ಕೆ ಎಷ್ಟೆಲ್ಲ ದೂರ ಮಾಡಬೇಕು ಅಂತ ಟ್ರೈ ಮಾಡಿದ್ರಿ ಅಂದಾಗ ಹೌದಾ ಹೇಗೆ ಅಂತ ಕೇಳ್ತಾಳೆ. ಬೇಡ ಬಿಡಿ ಅಂದಾಗ ಇಲ್ಲ ಹೇಳು ಹೇಳು ಅಂದಾಗ ಎಲ್ಲ ಸ್ಟೋರಿನ ಕೂಡ ಹೇಳ್ತಾರೆ. ಕೀರ್ತಿ ಹೇಗೆ ಲಕ್ಷ್ಮಿ ಮೇಲೆ ಕೋಪ ಮಾಡಿಕೊಂಡು ತೊಂದರೆ ಕೊಟ್ಟಿದ್ದು, ವೈಷ್ಣು ಮತ್ತು ಲಕ್ಷ್ಮಿ ನಡುವೆ ಹೇಗೆ ಮಧ್ಯ ಬಂದು ಕಾಟ ಕೊಡ್ತಿದ್ದದ್ದು ಎಲ್ಲವನ್ನ ಕೂಡ ಹೇಳಿದಾಗ ತುಂಬ ಚೆನ್ನಾಗಿ ಸ್ಟೋರಿ ಟೆಲ್ ಮಾಡ್ತೀಯ ನೀನು, ನಿನ್ನ ಸ್ಟೋರಿ ರಿಯಾಲಿಟಿ ಥರನೇ ಇದೆ, ಸಕ್ಕದಾಗಿದೆ ಅಂದಾಗ ಇದು ರಿಯಾಲಿಟಿನೇ ಅಂದಾಗ ಸರಿ ಆಯಿತು ಬಿಡು. ಆದರೆ ಈಗ ವೈಷ್ಣು ಮತ್ತು ಲಕ್ಷ್ಮಿ ಒಂದಾಗಬೇಕು, ಅವರಿಬ್ಬರು ಒಂದು ಮಾಡಬೇಕು, ನನಗೆ ಅವಳು ನಗ್ನಗ್ತಾ ಇರಬೇಕು ಅಂದಾಗ ನಿಜವಾಗ್ಲೂ ನೀವು ಹೇಳ್ತಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನಿಮಗೆಲ್ಲ ತಲೆ ಕೆಟ್ಟಿರೋದು ನಮ್ಮ ಮನೆಯವ್ರಿಗೆ. ನಿಜವಾಗ್ಲೂ ನೀವು ಕತೆ ಹೇಳ್ತೀನಿ ಅಂದಾಗ ಇಷ್ಟಿಷ್ಟು ಮಾಡ್ತೀನ ಅಂತ ಅಂದ್ಕೊಂಡೆ. ನಿಜವಾಗ್ಲೂ ನೀವು ಹೇಳಿದ್ದು ನಿಜವಾಗ್ಲೂ ಒಂದು ಒಳ್ಳೆಯ ಉದ್ದೇಶನೇ. ನಿಮ್ಮ ಥರನೇ ಮನ್ಸು ನಮ್ಮನೇಲೂ ಇದ್ದಿದ್ರೆ ಅಣ್ಣ ಅದಕ್ಕೆ ದೂರನೇ ಆಗ್ತಿರ್ಲಿಲ್ಲ. ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಅಂಕಿತ್ ಹೇಳ್ತಾರೆ. ಆ ಕಡೆ ವೈಷ್ಣವ್ ಹತ್ರ ಅಂಕಿತ್, ಈ ಕಡೆ ಲಕ್ಷ್ಮಿ ಹತ್ರ ಕೀರ್ತಿ ಬರ್ತಾರೆ. ಅದಕ್ಕೂ ಮುನ್ನ ಸುಪ್ರೀತಾ ಕೂಡ ಬರ್ತಾರೆ. ಲಕ್ಷ್ಮಿನ ನೋಡಿದ ಹೇಗಿದ್ಯಾ ಅಂತಿದ್ದಾಗ ನೀವಾದರೂ ಬಂದ್ರಲ್ಲ ಅಂದಾಗ ಪಕ್ಕದ ಮನೆ ಇದೆ, ಎಲ್ಲಾದ್ರೂ ಇಂದ ದೂರ ಬರಬೇಕಿತ್ತ ಅಂತ ಸುಪ್ರೀತ್ ಅವರು ಹೇಳಿದಾಗ ವೈಷ್ಣವ್ ಅವ್ರಿಗೂ ಅಷ್ಟೇ ಅಲ್ವಾ ಅಂತ ಹೇಳ್ತಿದ್ದಾರೆ. ಇದಕ್ಕೆಲ್ಲ ಸೊಲ್ಯೂಷನ್ ನನ್ನ ಹತ್ರ ಇದೆ ಅಂತಿದ್ದಾಗೆ ಕೀರ್ತಿ ಬರ್ತಾರೆ. ಇವಳೇ ಸೊಲ್ಯೂಷನ್, ಇವಳು ನಿಮ್ಮಿಬ್ಬರಿಂದ ದೂರ ಹೋದರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತಿದ್ದಾರೆ. ಯಾಕೆ ಚಿಕ್ಕಮ್ಮ ಈ ರೀತಿ ಮಾತಾಡ್ತಿದ್ರೆ? ಅವ್ರು ಏನು ಮಾಡಿದ್ದಾರೆ? ನೀವು ಸುಮ್ಮನೆ ವಿನಾಕಾರಣ ಅವ್ರ ಬಗ್ಗೆ ಯಾಕೆ ಅನುಮಾನ ಪಡ್ತೀರಾ ಅಂದಾಗ ಹೌದೌದು, ಅವ್ಳಿಗೆ ಯಾವಾಗ ಸ್ವಿಚ್ ಆನ್ ಬೇಕು ಅವಾಗ ಸ್ವಿಚ್ ಆನ್ ಮಾಡ್ಕೋತಾಳೆ, ಸ್ವಿಚ್ ಆಫ್ ಆಗಬೇಕು ಅಂದಾಗ ಆಗ್ತಾಳೆ, ನೀನು ತುಂಬ ಚೆನ್ನಾಗಿ ಯಾಮಾರಿಸ್ತಿದ್ದಾಳೆ, ನೀನು ಅವಳನ್ನ ನಂಬ್ಕೊಂಡು ಕೂತಿದ್ಯಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೀರ್ತಿ ಯಾಕಂಡ್ರಿ ಆ ರೀತಿ ಮಾತಾಡ್ತಿದ್ರ ಅಂದಾಗ ನಿನ್ನ ನಾಟಕ ನನ್ನ ಹತ್ರ ನಡೆಯೋದಿಲ್ಲ, ನಿನಗಿಂತ ತುಂಬ ಚೆನ್ನಾಗಿ ನಾಟಕ ಮಾಡ್ತೀನಿ ನಾನು ಅಂತ ಹೇಳ್ತಿದ್ದಾರೆ. ಈ ಕಡೆ ನಂಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಯಾವ್ದು ಇನೋಸೆನ್ಸ್ ಯಾವ್ದು ನಾಟಕ ಅಂತ. ಮನೇಲಿ ಮಾಡ್ತಿದ್ದಾರಲ್ಲ ಅತ್ತೆ, ಅದು ನಾಟಕ ಅಲ್ಲ, ಕೀರ್ತಿಯವ್ರು ಮಾಡ್ತಿರೋದು ನಾಟಕ ಅಲ್ಲ ಅಂತ ಲಕ್ಷ್ಮಿ ಹೇಳ್ತಾರೆ. ಅವ್ರು ನನ್ನ ಮತ್ತು ವೈಷ್ಣವ್ ನಡುವೆ ಮೊದಲು ತುಂಬಾ ಮಾಡಿರ್ಬೋದು, ಆದರೆ ಈಗ ಅವರು ಆಗಿಲ್ಲ ಅಂತಾನೆ ಕೀರ್ತಿ ಬಗ್ಗೆ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ ಲಕ್ಷ್ಮಿ. ಹೌದಾ, ಹಾಗಿದ್ರೆ ನೋಡು ಕೀರ್ತಿ, ಇಷ್ಟೆಲ್ಲ ಆಗಿರೋದು ನಿನ್ನಿಂದಾನೆ, ನೀನೇ ಅವರಿಬ್ಬರನ್ನ ಬಂದ್ ಮಾಡಬೇಕು ಅಂದಾಗ ತಗೋ ಲಚ್ಚಿ ಅಂತ ಹೇಳಿ ಒಂದು ಲೆಟರ್ ಕೊಡ್ತಾರೆ. ಅದನ್ನು ಓದಿದ ತಕ್ಷಣ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಆ ಕಡೆ ಅಂಕಿತ್ ಕೂಡ ಹೋಗಿದೆ, ವೈಷ್ಣವ್ಗೆ ಒಂದು ಲೆಟರ್ ಕೊಡ್ತಾರೆ. ಅದನ್ನ ನೋಡಿ ವೈಷ್ಣವ್ ಕೂಡ ಶಾಕ್ ಆಗ್ತಾರೆ. Because ಆ ಒಂದು ಲೆಟರಲ್ಲಿ ವೈಷ್ಣವ್ ಲಕ್ಷ್ಮಿಗೆ ಬರ್ದಿರೋ ಥರ, ಲಕ್ಷ್ಮಿ ವೈಷ್ಣವ್ಗೆ ಬರ್ದಿರೋ ಥರ ಲೆಟರ್ನ ಬರ್ದು ಕೊಟ್ಟಿದ್ದಾರೆ ಇಬ್ರಿಗೂ ಕೂಡ. ಆ ಒಂದು ಲೆಟರಲ್ಲಿ ನಿಮ್ಮನ್ನು ಬಿಟ್ಟು ಇರೋಕ್ಕಾಗೋದಿಲ್ಲ, ನೀವೇ ನನ್ನ ಬದುಕು, ನೀವೇ ನನ್ನ ಜೀವ, ತಪ್ಪು ಮಾಡಿದ್ದೀನಿ, ದಯವಿಟ್ಟು ಕ್ಷಮಿಸಿ, ಕೂತು ಮಾತಾಡೋಣ, ಮನ್ಸು ಬಿಚ್ಚು ಮಾತಾಡೋಣ, ನೀವು ನನಗೆ ಕೈ ತುತ್ತು ತಿನ್ನಿಸಿ, ಒಟ್ಟಿಗೆ ಇವತ್ತು ರಾತ್ರಿ ಊಟ ಮಾಡೋಣ ಅಂತ ಹೇಳಿ ಬರ್ದಿರುತ್ತೆ. ಈ ಕಡೆ ವೈಷ್ಣವ್ಗೆ ಶಾಕ್. ಲಕ್ಷ್ಮಿ ಅವರು ತುಂಬ ಸ್ವಾಭಿಮಾನಿ ಹೆಣ್ಮಗಳು, ಎಂದೂ ಕೂಡ ಇಷ್ಟು ಎಮೋಷನಲ್ ಆಗಿ ಪತ್ರ ಬರ್ದಿದ್ದಿಲ್ಲ. ನಿಜವಾಗ್ಲೂ ಅವರೇ ಬರ್ದಿದ್ದ? ನಿಜ ನಾನು ಅವ್ರಿಗೆ ಎಷ್ಟು ಅವಮಾನ ಮಾಡಿ ಬಂದಿದ್ದೀನಿ, ಆ ಕೋಪಕ್ಕೆ ಅವರು ಡಿವೋರ್ಸ್ ನೋಟಿಸ್ ಕಳಿಸ್ಬೇಕು ಅಂಥದ್ರಲ್ಲಿ ಇಂಥ ರಿಕ್ವೆಸ್ಟ್ ನೋಟಿಸಾ, ಇಂಥ ರಿಕ್ವೆಸ್ಟ್ ಲೆಟರ್ ಕಳ್ಸಿದಾರ ಅಂದಾಗ ಹೌದು ಅದಕ್ಕೇನೆ ಕಳ್ಸಿದ್ದು ಅಣ್ಣ, ನೀನೇ ನಿಂತು ಓದಿಸ್ಬೇಕು, ಇಲ್ಲ ಅವ್ರು ಓದಲ್ಲ ಅಂತ ಕೂಡ ಹೇಳಿದ್ರು ಅಂತಿದ್ದಾರೆ. ಆ ಕಡೆ ಕೀರ್ತಿ ಕೂಡ ಅದನ್ನೇ ಮಾತಾಡ್ತಿದ್ದಾರೆ. ಈ ಕಡೆ ಲಕ್ಷ್ಮಿಗೆ ಶಾಕ್ ಆಗ್ತದೆ, because ಅದರಲ್ಲಿ ವೈಷ್ಣು ಲಕ್ಷ್ಮಿ ಜೊತೆ ಮಾತಾಡಬೇಕು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಆಪದ್ಬಾಂಧವರಾಗಿ ಬಂದಿದ್ದು ಭಾಗ್ಯಕ್ಕ ಅಲ್ಲ, ಕೀರ್ತಿ ಮತ್ತು ಅಂಕಿತ್ ಇಬ್ಬರು ಕೂಡ ಪ್ಲ್ಯಾನ್ ಮಾಡಿ ಲಕ್ಷ್ಮಿ ವೈಷ್ಣವ್ನ ಭೇಟಿ ಮಾಡಿಸ್ತಾರೆ. ಆದರೆ ಆ ಭೇಟಿನ ಕಾವೇರಿ ಹಾಳು ಮಾಡ್ತಾರ ಅಥವಾ ಭೇಟಿ ಸಕ್ಸಸ್ ಆಗತ್ತಾ, ಇಬ್ಬರ ನಡುವಿನ ಮನಸ್ತಾಪ ದೂರವಾಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.